ನಾಗಸಾಧುಗಳ ಬಗ್ಗೆ ಖಂಡಿತ ನೀವು ಕೇಳಿರುತ್ತೀರಾ. ಆದರೆ ಮಹಿಳಾ ನಾಗಸಾಧುಗಳು ಕೂಡ ಇದ್ದಾರಾ? ಅವರು ಹೇಗಿರುತ್ತಾರೆ ಎನ್ನುವುದು ನಿಮಗೆ ಗೊತ್ತಾ? ಗೊತ್ತಿಲ್ಲದಿದ್ದರೆ ಅದನ್ನು ನಾವು ಇಲ್ಲಿ ಹೇಳುತ್ತೇವೆ. ಪುರುಷ ನಾಗಸಾಧುಗಳಂತೆ ಮಹಿಳಾ ನಾಗಸಾಧುಗಳು ಕೂಡ ಇದ್ದಾರೆ. ಇವರನ್ನು ನಾಗಸಾಧ್ವಿನಿಗಳು ಎಂದು ಕರೆಯುತ್ತಾರೆ. ಸಂಪೂರ್ಣ ಭಾರತದಲ್ಲಿ ಒಟ್ಟು ಹದಿಮೂರು ನಾಗಸಾಧುಗಳ ಅಖಾಡ ಇದೆ. ಇಲ್ಲಿ ಸನ್ಯಾಸಿಗಳನ್ನು ನಾಗಸಾಧುಗಳಾಗಿ ಪರಿವರ್ತನೆ ಮಾಡಲಾಗುತ್ತದೆ. ಇವುಗಳಲ್ಲಿ ಜೂನಾ ಅಖಾಡ ಎನ್ನುವಲ್ಲಿ ಅತ್ಯಧಿಕ ನಾಗಸಾಧುಗಳು ದೀಕ್ಷೆ ತೆಗೆದುಕೊಳ್ಳುತ್ತಾರೆ. ಮಹಿಳೆಯರು ನಾಗಸಾಧು ಆಗುವುದಕ್ಕಿಂತಲೂ ಮೊದಲು ಸನ್ಯಾಸಿನಿಯಾಗಬೇಕಾಗುತ್ತದೆ. ಅದಕ್ಕಾಗಿ ಅವರಿಗೆ ಗುರು ಒಬ್ಬರು ಬೇಕು. ಆ ಗುರುಗಳು ನಾಗಸಾಧುಗಳ ಅಖಾಡದಲ್ಲಿ ಇರುತ್ತಾರೆ. ಹಾಗಾಗಿ ಮಹಿಳೆಯರು ತನಗೆ ಅನುಕೂಲವಾದ ಯಾವುದಾದರೊಂದು ಅಖಾಡಗಳಲ್ಲಿ ಸನ್ಯಾಸಿನಿ ದೀಕ್ಷೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಸನ್ಯಾಸಿನಿ ದೀಕ್ಷೆಯನ್ನು ಕೊಡುವ ಮೊದಲು ಆ ಅಖಾಡದವರು ಸಂಪೂರ್ಣವಾಗಿ ಆ ಮಹಿಳೆಯು ಜನನದಿಂದ ಇಲ್ಲಿಯವರೆಗೆ ಏನೇನು ಮಾಡಿದ್ದಾರೆ ಎನ್ನುವುದನ್ನು ತಿಳಿದುಕೊಳ್ಳುತ್ತಾರೆ. ಸನ್ಯಾಸಿ ದೀಕ್ಷೆ ಪಡೆಯಲು ಮಹಿಳೆಯರು ಅಖಾಡದ ಗುರುಗಳಿಗೆ ತನಗೆ ಸಂಸಾರ ಹಾಗೂ ಸಮಾಜದಲ್ಲಿ ಯಾವುದೇ ಮೋಹವಿಲ್ಲ ಎನ್ನುವುದನ್ನು ಸಾಬೀತುಪಡಿಸಬೇಕಾಗುತ್ತದೆ. ಈ ಪರೀಕ್ಷೆಯಲ್ಲಿ ಪಾಸಾದರೆ ಮಾತ್ರ ಮಹಿಳೆಯರಿಗೆ ದೀಕ್ಷೆಯನ್ನು ನೀಡಲಾಗುತ್ತದೆ. ನಾಗಸಾಧುಗಳು ಮಾಡುವಂತೆ ಮಹಿಳೆಯರು ಕೂಡ ತನಗೆ ತನ್ನ ಕುಟುಂಬದವರ ಮೇಲೆ ಯಾವುದೇ ಸಂಬಂಧವಿಲ್ಲ ಎಂದು ಪಿಂಡದಾನವನ್ನು ಮಾಡಬೇಕಾಗುತ್ತದೆ ಹಾಗೂ ತನ್ನ ಕೇಶವನ್ನು ತೆಗೆಯಬೇಕಾಗುತ್ತದೆ. ಕೇಶವನ್ನು ತೆಗೆದ ನಂತರ ಪವಿತ್ರ ನದಿಯಲ್ಲಿ ತೀರ್ಥಸ್ನಾನವನ್ನು ಮಾಡಿಸಲಾಗುತ್ತದೆ. ಮಹಿಳಾ ನಾಗಸಾಧುಗಳಿಗೆ ಪುರುಷ ನಾಗಸಾಧುಗಳಂತೆ ಏಳರಿಂದ ಹದಿಮೂರು ವರ್ಷಗಳವರೆಗೆ ಕಠಿಣ ಬ್ರಹ್ಮಚರ್ಯೆಯನ್ನು ಪಾಲನೆ ಮಾಡಬೇಕಾಗುತ್ತದೆ. ಇವೆಲ್ಲವನ್ನು ಅಖಾಡದ ಗುರುಗಳು ಗಮನಿಸುತ್ತಿರುತ್ತಾರೆ. ಅಲ್ಲದೆ ಗುರುಗಳು ಇವರು ಬ್ರಹ್ಮಚರ್ಯೆಯನ್ನು ಸರಿಯಾಗಿ ಪಾಲನೆ ಮಾಡಿದ್ದಾರೆಯೇ ಎನ್ನುವುದರ ಬಗ್ಗೆ ವಿವಿಧ ಪರೀಕ್ಷೆಗಳನ್ನು ಮಾಡುತ್ತಾರೆ. ಗುರು ಇದರಿಂದ ಸಂತೃಪ್ತಿಯನ್ನು ಹೊಂದಿದರೆ ಮಾತ್ರ ಅವರಿಗೆ ದೀಕ್ಷೆಯನ್ನು ನೀಡಲಾಗುತ್ತದೆ. ಅವರ ಸಾಧನೆ ತೃಪ್ತಿಕರವಾಗಿಲ್ಲದಿದ್ದರೆ ಅವರನ್ನು ಮತ್ತೆ ಕೆಲವು ವರ್ಷಗಳವರೆಗೆ ಬ್ರಹ್ಮಚರ್ಯ ಪಾಲನೆ ಮಾಡಲು ಬಿಡಲಾಗುತ್ತದೆ. ಈ ಪರೀಕ್ಷೆಯಲ್ಲಿ ಉತ್ತೀರ್ಣನಾದ ಮಹಿಳೆಯರಿಗೆ ಮಾತಾ ಎಂದು ಸಂಬೋಧಿಸಲಾಗುತ್ತದೆ. ಮಹಿಳೆ ನಾಗಸಾಧುವಾಗಿ ಪರಿವರ್ತನೆಗೊಂಡ ನಂತರ ಅಖಾಡದಲ್ಲಿರುವ ಹಿರಿಯ ಕಿರಿಯ ನಾಗಸಾಧು ಮತ್ತು ಸನ್ಯಾಸಿಗಳು ಅವರನ್ನು ಮಾತಾ ಎಂದು ಕರೆಯುತ್ತಾರೆ. ಮಹಿಳಾ ನಾಗಸಾಧುಗಳು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶಿವನ ಜಪ ಮಾಡುತ್ತಾರೆ. ಮಧ್ಯಾಹ್ನ ಊಟದ ನಂತರ ರಾತ್ರಿ ಮಲಗುವವರೆಗೂ ಶಿವನ ಜಪದಲ್ಲಿರುತ್ತಾರೆ. ನಾಗಸಾಧು ವರ್ಗದಲ್ಲಿ ಮಹಿಳಾ ನಾಗಸಾಧುಗಳಿಗೆ ಬಹಳ ಮರ್ಯಾದೆ ನೀಡಲಾಗುತ್ತದೆ. ಪುರುಷ ನಾಗಸಾಧುಗಳಿಗೆ ನಗ್ನವಾಗಿರಲು ಅನುಮತಿ ಇರುತ್ತದೆ. ಆದರೆ ಮಹಿಳಾ ನಾಗಸಾಧುಗಳಿಗೆ ಒಂದು ಬಟ್ಟೆಯನ್ನು ಹಾಕಿಕೊಳ್ಳಬಹುದು. ಅದು ಹೊಲಿದ ಬಟ್ಟೆಯಲ್ಲ. ಹೊಲಿದ ಬಟ್ಟೆಯನ್ನು ಹಾಕಿಕೊಳ್ಳುವುದು ಪಾಪದ ಕಾರ್ಯವಾಗಿರುತ್ತದೆ. ಕುಂಭಮೇಳದ ಸಂದರ್ಭದಲ್ಲಿ ನದಿ ಸ್ನಾನ ಮಾಡುವಾಗಲೂ ಒಂದು ಬಟ್ಟೆಯನ್ನು ಸುತ್ತಿಕೊಂಡೇ ಅವರು ಸ್ನಾನ ಮಾಡಬೇಕಾಗುತ್ತದೆ. ಜೂನಾ ಅಖಾಡದಲ್ಲಿ ಸುಮಾರು ಹತ್ತು ಸಾವಿರ ಮಹಿಳಾ ನಾಗಸಾಧುಗಳಿದ್ದಾರೆ. ಇವರಲ್ಲಿ ವಿದೇಶಿಯರು ಇದ್ದಾರೆ. ಹೆಚ್ಚಾಗಿ ಯುರೋಪಿನ ಮಹಿಳೆಯರು ಇದರ ಕಡೆಗೆ ಆಕರ್ಷಿತರಾಗುತ್ತಾರೆ. ನಾಗಸಾಧು ಆಗಲು ಇಷ್ಟೆಲ್ಲ ಕಠಿಣ ತಪಸ್ಸು ಮಾಡಬೇಕಾಗುತ್ತದೆ ಎನ್ನುವುದರ ಅರಿವಿದ್ದೇ ಸಂತೋಷದಿಂದ ವಿದೇಶಿ ಮಹಿಳೆಯರು ನಾಗಸಾಧುಗಳಾಗುತ್ತಿದ್ದಾರೆ.